ನಮ್ಗೆ ಒಳ್ಳೇದಾದಾಗ ನಾವು ಒಂದು ಗೋವನ್ನು ನೆನಪು ಮಾಡ್ಕೊಳ್ತೀವ ಒಂದ್ಸಲಿ, ಅಷ್ಟನ್ನೇ ಯೋಚನೆ ಮಾಡಿ ಅಂತಾನೆ. ಇತ್ತೀಚೆಗೆ ಗುಜರಾತಿದು ಒಂದು ಚಿತ್ರ, ಇತ್ತೀಚೆಗೆ ಏನಾದರೆ ಹಳೆ ಫೋಟೋ ಅಲ್ಲ, ಫೈಲ್ ಫೋಟೋ ಅಲ್ಲ, ಇತ್ತೀಚೆಗೆ ಒಂದು ಹದಿನೈದು ದಿನದ ಕೆಳಗೆ ಗುಜರಾತಿನ ಒಂದು ಚಿತ್ರ ಹಾಕ್ತಿದ್ರು. ಆ ಬರೋಡಾ ಜೈಪುರ್ ಎಕ್ಸ್ಪ್ರೆಸ್ ವೇನಲ್ಲಿ ಹತ್ರ ಹತ್ರ ಒಂದು ಆರ್ನೂರು ದನಗಳ ಜೊತೆ ಒಬ್ಬ ಹುಡುಗ ಎಂದಿನಂತೆ, ಆ ಸ್ಟೈಲ್ ಅದು, ದನ ಕಾಯೋ ಹುಡುಗರ ಸ್ಟೈಲ್ ಅದು, ಆ ಕಡ್ಡಿನ ಹಿಂದೆ ಇಟ್ಕೊಂಡು ಒಂದು ಆರ್ನೂರು, ನಾನು ಕೌಂಟ್ ಮಾಡಿದ್ದೀನಿ ಆರ್ನೂರು, ನಾನು ಆರ್ನೂರು ಅಂತ ಹೇಳ್ತಾ ಇರ್ಬೇಕಾದ್ರೆ ಅದನ್ನು ಎನ್ಲಾರ್ಜ್ ಮಾಡಿ ಕೌಂಟ್ ಮಾಡಿದ್ದೀನಿ, ಇನ್ನೂ ಒಂದು ಸ್ವಲ್ಪ ಜಾಸ್ತಿ ಇರ್ಬೋದು. ಒಂದು ಆರ್ನೂರು ದನಗಳ ಜೊತೆ ಆತ ಸಾಯಂಕಾಲ ಆಗಿದೆ ಮನೆಗೆ ಹೋಗ್ತಾ ಇದ್ದಾನೆ ಯಾವುದೋ ಗ್ರಾಮಕ್ಕೆ ಅಂತ. ಜಗತ್ತಿನಲ್ಲಿ ಹೇಳಿ ನೀವು ಇನ್ನು ಯಾವುದಾದ್ರೂ ಒಂದು ಪ್ರಾಣಿ ಜೊತೆ ಒಬ್ಬ ಹುಡುಗ ಆರ್ನೂರು ಪ್ರಾಣಿಗಳ ಜೊತೆ ಹೋಗ್ಬೋದು ಅನ್ನೋ ಅಂತ ಉದಾಹರಣೆ ನಿಮ್ಮ ಹತ್ರ ಇದ್ರೆ ಕೊಡಿ ಅಂತಾನೆ. ಒಬ್ಬ ಸಣ್ಣ ಹುಡುಗ ಸುಮಾರು ಹನ್ನೆರಡರಿಂದ ಹದಿನಾಲ್ಕು ವರ್ಷ ರಾಜಸ್ಥಾನ ಮತ್ತು ಗುಜರಾತ್ಗೆ ಹೋದ್ರೆ ಹಳ್ಳಿ ಹಳ್ಳಿಗಳಲ್ಲಿ ನಿಮ್ಗೆ ಈ ದೃಶ್ಯ ಕೊಡುತ್ತೆ. ಗೋಸಂವರ್ಧನೆ ಇದೊಂದು ಎಂಡಿಂಗ್ ಕಾಸ್ ಅಲ್ಲ. ಶೈಲೇಶ್ ಹೊಳ್ಳ ತನಗೆ ಆಗ್ತಾ ಇರ್ತಕ್ಕಂಥ ಕಷ್ಟದ ಕಾರಣಕ್ಕೆ ರೋಷದಿಂದ ಹೇಳಿದ್ರು ಅಂತಲೇ, ಆದ್ರೆ ನಾನು ವಿಶ್ವಾಸದಿಂದ ಹೇಳ್ತೇನೆ, ಗ್ರಾಮ ಗ್ರಾಮಗಳಲ್ಲಿ ಇವತ್ತು ಮತ್ತೆ ಆ ದೃಶ್ಯ ಕಾಣಿಸಕ್ಕೆ ಆರಂಭ ಆಗಿದೆ ಅಂತಲೇ. ದನ ಕಾಯೋದು ಒಂದು ಗೌರವದ ಕೆಲಸ ಆಗ್ತಾ ಇದೆ, ಆರ್ಥಿಕ ವೃತ್ತಿ ಅಲ್ಲ, ಆದ್ರೆ ಒಂದು ಗೌರವದ ಕೆಲಸ ಆಗ್ತಾ ಇದೆ. ಆರ್ನೂರಕ್ಕಿಂತ ಜಾಸ್ತಿ ದನಗಳನ್ನ ಲೀಡ್ ಮಾಡ್ತಾ ಕುಣ್ಕೊಂಡು ಹಾಡ್ಕೊಂಡು, ಆಮೇಲೆ ಸ್ವಲ್ಪ ಹೊತ್ತಾದ್ಮೇಲೆ ವಿಡಿಯೋನು ಬಂತದು, ಕುಣ್ಕೊಂಡು ಹಾಡ್ಕೊಂಡು ಗುಜರಾತಿಲಿ ಅವ್ನು ಕುಣ್ಕೊಂಡು ಬರ್ತಾ ಇದ್ದಾನೆ, ಅವ್ನ ಹಿಂದೆ ಆ ದನಗಳು ಬರ್ತಾ ಇದ್ದಾನೆ.